ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಈ ದಿನ ಅಂದರೆ ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಬದಲಾವಣೆಗಳು, ಒಂದು ಹೊಸ ಬದಲಾವಣೆಯೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡ ರೀತಿಯಲ್ಲಿ ಕೆಲವು ಕರ್ಮಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾವೆ. ಆ ಕರ್ಮಗಳು ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳನ್ನು ತರೋದ್ರ ಮೂಲಕ ನಿಮ್ಮ ಕೆಲವು ಇಚ್ಛೆಗಳನ್ನು ಈಡೇರಿಸಿಕೊಡುವಲ್ಲಿ ಸಕ್ಷಮತೆಯನ್ನು ಹೊಂದಿದೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ರೀತಿಯ ಒಂದು ಗೊಂದಲ ಇದೆಯೋ ಆ ಗೊಂದಲಗಳನ್ನು, ನಕಾರಾತ್ಮಕತೆಗಳನ್ನು, ಒಂದು ಕೆಟ್ಟ ಜನರು ನಿಮ್ಮ ವಿರುದ್ಧ ಏನೇ ಒಂದು ರೀತಿಯ ಸಂಚು ಮಾಡ್ತಾ ಇದ್ದಾರೆ ಅನ್ನುವ ನಿಮ್ಮ ಮನಸ್ಥಿತಿಯನ್ನು ದೂರ ಮಾಡಬೇಕು. ಗುರುವಿನಲ್ಲಿ ಸಮರ್ಪಣೆ ಆಗಬೇಕು. ಸಕಾರಾತ್ಮಕವಾಗಿ ಆಲೋಚನೆಗಳೊಂದಿಗೆ ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳುವ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು. ಅದು ನಿಮ್ಮ ಜೀವನದಲ್ಲಿ ನೆರವೇರುತ್ತೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿಯೂ ನೀವು ಬಾಬಾರವರ ಸಂಪರ್ಕಕ್ಕೆ ಹೋಗ್ತೀರಾ. ಹಾಗೆ ಅವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಒಂದು ನಕಾರಾತ್ಮಕ ವಿಚಾರಗಳನ್ನು ಹೀಲ್ ಮಾಡೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಆತ್ಮವಿಶ್ವಾಸವನ್ನು ತುಂಬಿಸೋದ್ರ ಜೊತೆಗೆ ನಿಮಗೆ ಕೆಲವು ಭರವಸೆಗಳನ್ನು ಹಾಗೆ ಕೆಲವು ಬ್ಲೆಸ್ಸಿಂಗ್ಗಳನ್ನು ಖಂಡಿತವಾಗಿಯೂ ನೀಡ್ತಾರೆ. ಹಾಗೆ ಅವರ ಮಾರ್ಗದರ್ಶನ ಸದಾ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗೆ ಸದಾ ನಾನು ನಿಮ್ಮ ಜೊತೆ ಇರ್ತೀನಿ. ಯಾವತ್ತಿಗೆ ನೀವು ಬಾಬಾರವರ ಪಾದಗಳಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರೋ ಆ ಕ್ಷಣದಿಂದಲೇ ಅವರ ಮಾರ್ಗದರ್ಶನ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ತರೋದ್ರ ಜೊತೆಗೆ ಕೆಲವು ಸತ್ಯದ ಪರಿಸ್ಥಿತಿಗಳನ್ನು ಅರಿವು ಮಾಡಿಸಿ ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವಂತೆ ಮಾಡಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನು, ಉನ್ನತ ನಿರ್ಧಾರಗಳನ್ನು ತಗೊಂಡು ನೀವು ಕೆಲವು ಬದಲಾವಣೆಯೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯ ಜೀವನವನ್ನು ಮಾಡಬೇಕು ಅಂತೇಳಿ ಆರಿಸ್ಕೊಂಡು ಸಾಕ್ತಾ ಇದ್ದೀರಾ. ಈ ಸಮಯದಲ್ಲಿ ನೀವು ಶಿಸ್ತು ಮತ್ತು ಕೆಲವು ಕಠಿಣ ಪರಿಶ್ರಮವನ್ನು ಪಡ್ತಾ ಇದ್ದೀರಾ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ಗಂಭೀರವಾಗಿ ಪರಿಶೀಲನೆಗೆ ಒಳಗಾಗ್ತದೆ. ಹಾಗಾಗಿ ಇದರಿಂದ ಬದುಕಿನಲ್ಲಿ ಹೆಚ್ಚು ಶಿಸ್ತು ಮತ್ತು ಹೊಣೆಗಾರಿಕೆ, ಜವಾಬ್ದಾರಿ ಹಾಗೆ ಕೆಲವು ಕರ್ತವ್ಯಗಳನ್ನು ನೀವು ನಿಭಾಯಿಸ್ತೀರಾ. ಯಾವುದೇ ಕಾರಣಕ್ಕೂ ನಿಮ್ಮ ಕರ್ತವ್ಯಗಳಿಂದ ನೀವು ಹಿಂದೆ ಸರಿಯೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಕೆಲವು ಕರ್ಮದ ಫಲಗಳು ಅನುಭವದ ರೂಪದಲ್ಲಿ ನಿಮಗೆ ಸಿಗ್ತವೆ. ಅಂದರೆ ಹಳೆಯ ಕರ್ಮದ ಫಲಗಳು ಈ ಅವಧಿಯಲ್ಲಿ ಬರ್ತವೆ. ಅಂದರೆ ಒಳ್ಳೆಯದನ್ನು ನಿಮಗೆ ಕೊಡ್ತವೆ. ಅಂದರೆ ಅದಕ್ಕೆ ಒಂದು ಬಹುಮಾನದ ರೀತಿಯಲ್ಲಿ, ಉಡುಗೊರೆಯ ರೀತಿಯಲ್ಲಿ ನಿಮಗೆ ಒಂದು ಏಳು ದಿನದ ಒಳಗೆ ಒಂದು ಅದ್ಭುತವಾದ ಉಡುಗೊರೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅದು ನಿಮ್ಮ ಕರ್ಮದ ಒಂದು ಅನುಭವ ತಂದುಕೊಡ್ತಾ ಇದೆ. ಹಾಗೆ ಇಲ್ಲಿ ಕೆಲವು ವಿಚಾರಗಳಿಂದ ನೀವು ಪಾಠವನ್ನು ಕಲ್ತಿದ್ರೆ ಆ ಪಾಠಗಳು ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆಯ ಜೊತೆಗೆ ಒಂದು ತಿರುವನ್ನು ತಂದುಕೊಡುತ್ತೆ. ಹಾಗಾಗಿ ನೀವು ಯಾವ ರೀತಿ ಒಂದು ಒಳ್ಳೆಯದನ್ನು ಮಾಡಿಕೊಂಡು ಮುಂದೆ ಸಾಗಬೇಕು ಅಂಥೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡಿದ್ರೋ ಆ ಸಂಕಲ್ಪ ಖಂಡಿತವಾಗಿ ಈಡೇರುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಬಹಳ ಚಂಚಲವಾಗಿದೆ. ಆದರೆ ಒಂದು ದೃಢವಾದ ಬದಲಾವಣೆಯನ್ನು ಬಯಸ್ತಾ ಇದೆ, ಖಂಡಿತ ಅದು ನಿಮಗೆ ಸಿಗುತ್ತೆ. ಯಾಕಂದರೆ ಗುರುವಿನ ಶರಣದಲ್ಲಿದ್ದೀರಾ, ಆ ಗುರುವು ನಾನೆಂದಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನೋ ರೀತಿಲಿ ನಿಮ್ಮಲ್ಲಿ ಒಂದು ಮನೋಬಲದ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ತಾಳ್ಮೆ ಮತ್ತು ಕಷ್ಟವನ್ನು ಎದುರಿಸುವ ಶಕ್ತಿಯನ್ನು ಕೂಡ ಆ ಗುರುವೇ ನೀಡ್ತಾ ಇದ್ದಾರೆ. ಅಂದರೆ ನಿಮ್ಮ ಸುತ್ತಮುತ್ತ ಒಂದು ಕೆಲವು ವಿಚಾರಗಳಲ್ಲಿ ನಿಮಗೆ ಪರಿಸ್ಥಿತಿ ಹದಗೆಟ್ಟು ನಿಮ್ಮ ಮನಸ್ಸಿಗೆ ಬೇಸರ ಇದೆ, ಆದರೆ ಈ ಸಮಯದಲ್ಲಿ ನೀವು ಮೌನದಲ್ಲಿ ಇರಬೇಕು ಅಂತೇಳಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕಾಲನೇ ಅದಕ್ಕೆ ಉತ್ತರವನ್ನು ಕೊಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಹೆಚ್ಚು ಮೌನದಲ್ಲಿ ಇರಬೇಕು. ಅಂದರೆ ಈ ತಿಂಗಳಲ್ಲಿ ನೀವು ಕೆಲವು ಪರಿಸ್ಥಿತಿಗಳನ್ನು ಸುಧಾರಿಸಿಕೊಳ್ಬೇಕು ಅಂದರೆ ಮೌನಕ್ಕೆ ಶರಣಾಗಬೇಕು, ಹಾಗೆ ಭಗವಂತನ ಸ್ಮರಣೆ ಮಾಡಬೇಕು, ಅವರ ಶರಣದಲ್ಲಿ ಹೋಗಬೇಕು, ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆಗ ಕೆಲವು ಸಮಸ್ಯೆಗಳಿಂದಾಗಿರ್ಬೋದು, ಹದಗೆಟ್ಟ ಪರಿಸ್ಥಿತಿಗಳಿಂದಾಗಿರ್ಬೋದು, ಖಂಡಿತವಾಗಿ ನೀವು ಹೊರಗೆ ಬರ್ತೀರಾ. ನೀವು ಕೆಲವು ವಿಚಾರಗಳಲ್ಲಿ ಏನೋ ಒಂದು ನಿರೀಕ್ಷೆ ಮಾಡಿದ್ರಲ್ಲ, ಒಂದು ಅವಕಾಶಗಳು ಬೇಕು ಅಂತ ಹೇಳಿ, ಅದು ಉದ್ಯೋಗದಲ್ಲಾಗಿರ್ಬೋದು, ಇಲ್ಲ ಒಂದು ಯಾವುದೋ ವಿಚಾರದ ಅಧ್ಯಯನದಲ್ಲಾಗಿರ್ಬೋದು, ಅಥವಾ ಸಮಾಜದಲ್ಲಿ ಹೊಸ ಅವಕಾಶಗಳಾಗಿರ್ಬೋದು, ಇವೆಲ್ಲವೂ ನಿಮ್ಮ ಕಡೆ ಖಂಡಿತವಾಗಿಯೂ ಬರ್ತವೆ. ಹಾಗೆ ಇವುಗಳನ್ನು ಪಡ್ಕೊಳ್ಳೋಕ್ಕೆ ನಿಮಗೆ ಆತ್ಮಸ್ಥೈರ್ಯ ಇರಬೇಕು, ಹಾಗೆ ಒಂದು ಸ್ವಲ್ಪ ಸಹನೆಯೂ ಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮಲ್ಲಿ ಈಗ ಒಂದು ಆತ್ಮವಿಶ್ವಾಸದಿಂದ ಮೂಡ್ತಾ ಇರುವ ಕೆಲವು ಕರ್ಮದ ಉದ್ದೇಶಗಳು ಖಂಡಿತವಾಗಿಯೂ ನಿಮ್ಮ ಭವಿಷ್ಯದಲ್ಲಿ ನಿಮ್ಮನ್ನು ಯಾರೂ ಕುಗ್ಗಿಸಲಾರದಂತೆ ರೂಪಿಸ್ತವೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ನೀವು ಮೋಹಗಳಿಗೆ ಒಳಗಾಗ್ತೀರಾ, ಆದರೆ ಅವು ತಾತ್ಕಾಲಿಕ. ಆದರೆ ಅಂತಿಮವಾಗಿ ಗುರುವು ನಿಮ್ಮನ್ನು ಅಂದರೆ ಒಂದು ಸತ್ಯದ ಕಡೆಗೆ ಕರ್ಕೊಂಡು ಹೋಗ್ತಾರೆ, ಅಜ್ಞಾನದಿಂದ ನಿಮ್ಮನ್ನು ಹೊರಗೆ ತರ್ತಾರೆ, ಒಂದು ಮಾಯೆಯಿಂದ ಹೊರಗೆ ತರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾವೆಲ್ಲ ಒಂದು ಮೋಹಗಳಿಗೆ ಬಲಿಯಾಗಿದ್ದಾರೋ ಖಂಡಿತವಾಗಿಯೂ ಅದರಿಂದ ನಿಮ್ಮನ್ನು ಗುರು ಹೊರಗೆ ತರ್ತಾರೆ, ಒಂದು ಉತ್ತಮವಾದ ವಿಶೇಷವಾದ ದಾರಿಯನ್ನು ನಿಮಗೆ ತೋರಿಸ್ತಾರೆ. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಯಾವುದು ಬೇಕು ಯಾವುದು ಬೇಡ ಅನ್ನುವುದನ್ನು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನೀವು ವಿಫಲರಾಗ್ತಾ ಇದ್ದೀರಾ, ದುರ್ಬಲರಾಗ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಗುರುವಿನಲ್ಲಿ ನೀವಿಟ್ಟ ಪ್ರಾರ್ಥನೆಯಂತೆ ಅವರೇ ನಿಮಗೆ ಒಂದು ದಾರಿಯನ್ನು ಈ ಸಮಯದಲ್ಲಿ ತೋರಿಸ್ತಾರೆ. ಕೆಲವು ವಿಚಾರಗಳಲ್ಲಿ ನಾಯಕತ್ವ ಬೇಕು ಅಂತೇಳಿ ನೀವು ಹಂಬಲಿಸಿದ್ದೀರಾ, ಅಂದರೆ ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಿದ್ದೀರಾ, ಖಂಡಿತವಾಗಿಯೂ ಒಂದು ಹೊಸ ಆರಂಭ ನಿಮ್ಮ ಜೀವನದಲ್ಲಿ ಶುರುವಾಗುತ್ತೆ. ಹಾಗೆ ಸೌಂದರ್ಯ, ಪ್ರೀತಿ, ಆನಂದ, ಆಸ್ತಿ ಈ ರೀತಿಯ ಒಂದು ವಿಚಾರಗಳು ನಿಮ್ಮ ಜೀವನದಲ್ಲಿ ಹೆಚ್ಚಾಗ್ತವೆ, ಅಂದರೆ ಅವುಗಳು ಆಕರ್ಷಣೆ ಆಗ್ತವೆ, ಅಂತಹ ಕರ್ಮಗಳು ನಿಮ್ಮಿಂದ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಒಂದು ಆಳವಾದ ಜ್ಞಾನ, ಅಸಾಮಾನ್ಯವಾದ ಒಂದು ಅನುಭವ ಅಂದರೆ ಕರ್ಮದ ಪಾಠದಡಿಗೆ ಒಯ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಒಂದು ಬಿರುಗಾಳಿ ಬೀಸುತ್ತೆ ಅಂತೇಳಿ ನೀವೇನು ನಿರೀಕ್ಷೆ ಮಾಡಿದ್ರಲ್ಲ, ಅದು ತಂಗಾಳಿಯಾಗಿ ಪರಿವರ್ತನೆ ಆಗ್ತಾದೆ. ಈ ಸಮಯದಲ್ಲಿ ನಿಮ್ಮ ಕರ್ಮದ ಉದ್ದೇಶಗಳು ಬದಲಾಗಿರೋದ್ರಿಂದ, ಹಾಗೆ ಗುರುವಿನಲ್ಲಿ ಶರಣಾಗಿರೋದ್ರಿಂದ ಗುರುವು ನಿಮಗೆ ರಕ್ಷಣೆ ಕೊಡ್ತಿದ್ದಾರೆ. ಹಾಗೆ ದೈವಿ ಶಕ್ತಿಗಳ ಊರ್ಜೆಗಳು ಈ ಸಮಯದಲ್ಲಿ ಸಕಾರಾತ್ಮಕವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡುವಂಥ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನಿಮ್ಮಿಂದ ಆಗ್ತದಿವೆ. ಅದು ಯಾವುದೋ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಇಲ್ಲ ಮನಸ್ಸಿನ ಉದ್ದೇಶಗಳನ್ನು ಬದಲಾಯಿಸಿಕೊಂಡು ಪಶ್ಚಾತ್ತಾಪ ಪಟ್ಟು ಕೆಲವು ನಿರ್ಧಾರಗಳನ್ನು ಬದಲಾಯಿಸಿಕೊಂಡು ನೀವು ತಿರುವಿನೊಂದಿಗೆ ಸಾಗ್ತಾ ಇದ್ದೀರಲ್ಲ, ಇದು ಅದಕ್ಕೂ ಕೂಡ ಕಾರಣವಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಬಿರುಗಾಳಿ ತಂಗಾಳಿಯಾಗಿ ಪರಿವರ್ತನೆ ಆಗ್ತಾ ಇದೆ.
ಅಲ್ಲಿಗೆ ಈ ತಿಂಗಳಲ್ಲಿ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಹೊಸ ಪ್ರಾರಂಭ, ಅಂದರೆ ಒಂದು ಇಷ್ಟು ಕೆಲವು ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ನಿಮಗೆ ದಾರಿ ತೆರೆದುಕೊಳ್ಳುತ್ತೆ. ಹಾಗೆ ಒಂದಿಷ್ಟು ಒಳ್ಳೆಯ ಬ್ಲೆಸ್ಸಿಂಗನ್ನು ನೀವು ಸ್ವೀಕರಿಸ್ತೀರ, ಅಂದರೆ ಅದು ತಾನಾಗಿ ನಿಮಗೆ ಸಿಗುತ್ತೆ. ಅಂದರೆ ನಿಮ್ಮ ಉತ್ತಮ ಕರ್ಮದ ಉದ್ದೇಶಗಳಿಂದ, ನಿಮ್ಮ ಕರ್ಮಗಳಿಂದ ಖಂಡಿತವಾಗಿಯೂ ಒಂದಿಷ್ಟು ಜನರ, ಅಂದರೆ ನಿಮ್ಮ ಪೂರ್ವಜರದ್ದಾಗಿರ್ಬೋದು, ಇಲ್ಲ ನಿಸ್ಸಹಾಯಕರದ್ದಾಗಿರ್ಬೋದು, ಪ್ರಾಣಿ ಪಕ್ಷಿಗಳ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಸಿಗೋದ್ರಿಂದ ನೀವು ಅಂದ್ಕೊಂಡಿದ್ದ ಕೆಲಸ ಖಂಡಿತವಾಗಿಯೂ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಂಟ್ ಆಗ್ತದೆ. ನೀವು ಅದ್ರ ಬಗ್ಗೆನೇ ಮ್ಯಾನಿಫೆಸ್ಟ್ ಮಾಡಿ, ಅಂದರೆ ಯೋಜನೆ ಮಾಡಿ, ಯೋಚನೆ ಮಾಡಿ, ಅದೇ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಅಂದರೆ ಸಕಾರಾತ್ಮಕವಾಗಿ ಈ ಸಮಯದಲ್ಲಿ ನೀವು ಯೋಚಿಸಬೇಕು, ಅಂದರೆ ಮ್ಯಾನಿಫೆಸ್ಟ್ ಮಾಡಬೇಕು. ಅಂದರೆ ಒಂದು ದೀಪಾರಾಧನೆ ಮಾಡ್ತಿರೋ ಇಲ್ಲ ವ್ರತ ಮಾಡ್ತಿರೋ, ಒಟ್ಟು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ ಇದು ನಿಮ್ಮ ಮನಸ್ಸನ್ನು ಚಂಚಲತೆಯಿಂದ ಕೂಡಿಸದೆ ನೀವು ನಿರ್ದಿಷ್ಟವಾಗಿ ಕೆಲವು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಪೂಜೆ ಮಾಡೋದಾಗಿರ್ಬೋದು, ದೀಪಾರಾಧನೆ ಮಾಡೋದಾಗಿರ್ಬೋದು, ಇವೆಲ್ಲವೂ ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಸುತ್ತಮುತ್ತ ಒಂದು ಯಾವುದೇ ರೀತಿಯ ಒಂದು ಬ್ಲಾಕೇಜ್ಗಳಾಗಿರ್ಬೋದು, ಜನರ ನಕಾರಾತ್ಮಕ ಭಾವ ಆಗಿರ್ಬೋದು, ಅದು ನಿಮ್ಮೆಡೆಗೆ ಪ್ರವೇಶ ಮಾಡಿಕೊಳ್ಳದಂತೆ ತಡೆಯುತ್ತೆ. ಒಟ್ಟಾರೆಯಾಗಿ ನೀವು ಮಾಡುವ ಪ್ರತಿಯೊಂದು ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಸೇವೆ ನಿಮ್ಮನ್ನು ಸುರಕ್ಷಿತವಾಗಿಡ್ತಾ ಇದೆ ಸಂದರ್ಭದಲ್ಲಿ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮಿಂದ ಅನೇಕ ರೀತಿಯ ದೋಷಗಳು ಪರಿಹಾರ ಆಗ್ತವೆ. ಅಂದರೆ ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ತೀರಾ, ಒಳ್ಳೆಯದನ್ನು ಕೂಡಿಸ್ಕೊಳ್ತೀರಾ ನಿಮ್ಮ ಜೀವನದಲ್ಲಿ. ಅಂದರೆ ಒಂದು ಒಳ್ಳೆಯ ಜನರ ಸಂಪರ್ಕ ನಿಮಗೆ ಸಿಗೋದ್ರ ಜೊತೆಗೆ ಕೆಲವೊಂದು ಉದ್ದೇಶಗಳಲ್ಲಿ ನೀವು ಪ್ರಗತಿಯನ್ನು ಹೊಂದುತ್ತೀರಾ. ಅಂದರೆ ಹೊಸ ಪ್ರಾರಂಭ ಆಗತ್ತೆ. ಆದರೆ ಸುಲಭವಾಗಿ ಕೆಲವೊಂದು ಮೋಹಕ್ಕೆ ಒಳಗಾಗುವ ಪರೀಕ್ಷೆ ಇಲ್ಲಿ ನಿಮಗೆ ಎದುರಾಗತ್ತೆ. ಹಾಗಾಗಿ ಸ್ವಲ್ಪ ಶಿಸ್ತಿರಲಿ, ಮನಸ್ಸಿನ ಮೇಲೆ ಸ್ವಲ್ಪ ಹಿಡಿತ ಇರಲಿ. ಹಾಗೆ ಆಸ್ತಿ ಆಗಿರ್ಬೋದು, ಇಲ್ಲ ಸಂಪತ್ತಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ಸಂಬಳದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರ ಅಂದರೆ ಅಲ್ಲಿ ಏರಿಕೆ ಆಗತ್ತೆ. ಆದರೆ ಅತಿ ಮಮಕಾರದಿಂದ ನಷ್ಟದ ಪಾಠವು ಕಲಿಬೇಕಾಗತ್ತೆ. ಅಂದರೆ ನೀವಾಗಿ, ಅಂದರೆ ಅತಿಯಾದರೆ ಅಮೃತನ ವಿಷ ಅನ್ನೋ ಹಾಗೆ ನಿಮಗೆ ಲಾಭ ಆಗೋದು ಸಹಜ, ಅದು ಹಾಗೇ ಆಗತ್ತೆ ಈ ತಿಂಗಳಲ್ಲಿ. ಆದರೆ ನೀವು ಅದನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಅದನ್ನು ಮಮಕಾರದಿಂದ ಪರಿವರ್ತನೆ ಮಾಡ್ಕೊಳ್ತೀರಾ ಅಂದರೆ ಅಲ್ಲಿ ನಷ್ಟದ ಸೂಚನೆಯನ್ನು ಸೂಚಿಸ್ತಾ ಇದೆ. ಹಾಗಾಗಿ ನಿಮಗೆ ಸಿಕ್ಕ ಒಂದು ಸಂಪತ್ತನ್ನು, ಅಂದರೆ ಹಣದ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಒಳ್ಳೆಯದ ರೂಪದಲ್ಲಿ ನಿಮಗೆ ಸಿಕ್ಕಿದೆ ಅಂದರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಬೇಡಿ. ಯಾವುದೋ ಒಂದು ಮೋಹ ಇಲ್ಲವೇ ಮಮಕಾರಕ್ಕೆ ಸಿಲುಕಿ ಅದನ್ನು ಕಳೆದುಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಶ್ರಮಪಟ್ಟು ಗಳಿಸಿರ್ತೀರ, ಅದನ್ನು ಯಾವುದೋ ಒಂದು ರೀತಿ ಕ್ಷುಲ್ಲಕ ಕಾರಣಕ್ಕೆ ಅದನ್ನು ಕಳ್ಕೊಳ್ಳೋದು ಬೇಡ. ಮನಸ್ಸಿನ ಮೇಲೆ ಹಾಗೆ ಒಂದು ಯಾವ ರೀತಿ ಒಂದು ಮಮಕಾರವನ್ನು ಹೊರಗೆ ಹಾಕ್ತಿರಲ್ಲ ಆ ವಿಚಾರದ ಮೇಲೆ ಹಿಡಿತಾ ಇರಲಿ. ಅಂದರೆ ಜ್ಞಾನ ಸಿಗತ್ತೆ, ಸಂಪತ್ತು ಸಿಗತ್ತೆ, ಹಾಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೂಡ ಸಿಗ್ತಾ ಇದೆ ಒಟ್ಟಾರೆಯಾಗಿ. ಆದರೆ ತಪ್ಪು ಸಂಪರ್ಕದಿಂದ ಅದನ್ನು ಕಳ್ಕೊಳ್ಳುವ ಪರೀಕ್ಷೆ ಎದುರಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಅಂದರೆ ಗ್ರಹಣದ ಸುತ್ತಮುತ್ತ ಕೆಲವು ಏರಿಳಿತಗಳು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಆಗ್ತವೆ. ಆದರೆ ಆ ಏರಿಳಿತಗಳು ನಿಮ್ಮನ್ನು ಕುಗ್ಗಿಸಬಾರ್ದು. ಅಂದರೆ ನೀವು ಸಕಾರಾತ್ಮಕವಾಗಿ ಈ ಸಮಯದಲ್ಲಿ ಯೋಚಿಸಬೇಕು, ಯೋಜಿಸಬೇಕು. ಆಗ ಅದೇ ಒಂದು ಗ್ರಹಣದ ಪ್ರಭಾವ ನಿಮ್ಮ ಜೀವನದಲ್ಲಿ ಒಂದು ಅತ್ಯುತ್ತಮವಾದ ಫಲಿತಾಂಶವನ್ನು ತಂದುಕೊಡುತ್ತೆ. ಅಂದರೆ ನಿಮ್ಮ ಕರ್ಮ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ಈ ಬ್ರಹ್ಮಾಂಡದಲ್ಲಿ ನಡೆಯುವ ಅದ್ಭುತ ಕ್ರಿಯೆಗಳು ನಿಮ್ಮ ಜೀವನದಲ್ಲಿ ಒಂದು ಬೆಳಕನ್ನು ತುಂಬಿಸ್ತವೆ. ಹಾಗಾಗಿ ನಿಮ್ಮ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಲಿ, ಯಾವುದಕ್ಕೂ ಭಯ ಪಡೋದು ಬೇಡ. ಇಲ್ಲಿ ಗುರುವಿನ ಜೊತೆ ನಿಮ್ಮ ಜೊತೆಗಿದೆ. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳು ಈ ಸಮಯದಲ್ಲಿ ನಿಮ್ಮ ಜೊತೆ ಬಲವಾಗಿ ಇರೋದ್ರಿಂದ ಈ ಸಮಯದಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಕೆಡುಕು ಅನ್ನೋದು ಆಗೋದಿಲ್ಲ. ಆ ನಂಬಿಕೆ ನಿಮ್ಮಲ್ಲಿ ಉತ್ತಮವಾಗಿರಬೇಕು. ಹಾಗೆ ಅದರ ಜೊತೆ ನಿಮ್ಮ ಕರ್ಮಗಳು ಉತ್ತಮವಾದ ಉದ್ದೇಶವನ್ನು ಹೊಂದಿರಬೇಕು. ಆಗ ಯಾವುದೇ ರೀತಿ ಅಹಿತಕರ ಘಟನೆ ನಿಮ್ಮ ಜೀವನದಲ್ಲಿ ನಡೆಯೋದಿಲ್ಲ. ಒಂದೊಂದ್ಸರಿ ಏನು ಆಗಬೇಕೋ ಅದು ನಡೆಯುತ್ತೆ, ಅದಕ್ಕೆ ಕಾರಣ ನೀವೇ ಆಗಿರ್ತೀರ. ಹಿಂದಿನ ಜನ್ಮದಲ್ಲಿ ಇಲ್ಲ ಹಿಂದಿನ ದಿನಗಳಲ್ಲಿ ನೀವು ಮಾಡಿದ ಒಂದು ಕೆಟ್ಟ ಕರ್ಮದ ಫಲಿತಾಂಶ ಈ ರೀತಿಯಾಗಿ ಸಿಗುತ್ತೆ. ಆದರೆ ಗುರುವಿನ ಶರಣದಲ್ಲಿರೋದ್ರಿಂದ ಈ ಸಮಯದ ನಿಮ್ಮ ಒಂದು ಒಳ್ಳೆಯ ಕರ್ಮದ ಉದ್ದೇಶ ನಿಮ್ಮನ್ನು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತೆ. ಅಂದರೆ ಏನೋ ಒಂದು ಕೆಟ್ಟ ಕರ್ಮದ ಅನುಸಾರವಾಗಿ ಏನೋ ನಡಿಬೇಕಾಗಿತ್ತು, ಆದರೆ ಆ ಗುರು ಅಲ್ಲಿ ನಡೀಲಿಕ್ಕೆ ಬಿಡೋದಿಲ್ಲ, ಅದನ್ನು ಒಂದು ರೀತಿಯಲ್ಲಿ ಶಾಂತವಾಗಿಸಿ ತಡೀತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದಕ್ಕೆ ಕಾರಣ ನಿಮ್ಮ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರೋದು, ಹಾಗೆ ಗುರುವಿನ ಶರಣದಲ್ಲಿ ನೀವಿರೋದು. ಈ ಸಮಯದಲ್ಲಿ ಶಾಂತವಾಗಿದ್ದೀರಾ, ಮೌನವಾಗಿದ್ದೀರಾ, ಪರಿಸ್ಥಿತಿನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡ್ತಾ ಇದ್ದೀರಾ. ಅಂದರೆ ಪರಿಸ್ಥಿತಿ ಎಷ್ಟೇ ಹದಗೆಡ್ತಾ ಇದೆ, ಯಾರೋ ಏನೋ ಕೋಪ ಬಂದು ನಾಲ್ಕು ಮಾತಾಡ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ನೀವೇ ಮೌನವಾಗಿದ್ದು ಆ ಪರಿಸ್ಥಿತಿಗಳನ್ನು ಸುಧಾರಿಸ್ತಾ ಇದ್ದೀರಾ. ಹಾಗಾಗಿ ಆಗುವ ಅನಾಹುತವನ್ನು ಕೆಲವೊಂದು ಸರಿ ತಡೀಲಿಕ್ಕೆ ನೀವು ಕಾರಣಕರ್ತರಾಗಿದ್ದೀರಾ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಮನಸ್ಸನ್ನು ಶಾಂತವಾಗಿರಿ, ನಿಮ್ಮ ಕರ್ಮಗಳ ಉದ್ದೇಶವನ್ನು ಸರಿಯಾಗಿ ವಿನಿಯೋಗಿಸಿ, ಹಾಗೆ ನಿಮ್ಮ ಕರ್ತವ್ಯಗಳನ್ನು ಈ ತಿಂಗಳಲ್ಲಿ ನೀವು ಸರಿಯಾಗಿ ನಿಭಾಯಿಸಲೇಬೇಕು. ಅದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬ್ಲೆಸ್ಸಿಂಗನ್ನು ತಂದುಕೊಡುತ್ತೆ, ನೀವು ಅಂದ್ಕೊಂಡದ್ದನ್ನು ಸಾಧನೆ ಮಾಡಲಿಕ್ಕೆ. ನಿಮ್ಮ ಕುಟುಂಬದಲ್ಲಿ ಪ್ರೀತಿ ಬಲವಾಗಿದ್ದರೂ ಕೂಡ ಕೆಲವೊಂದು ಸಾರಿ ಅತಿಯಾಗಿ ಅದರಲ್ಲಿ ನೀವು ಒಂದು ಸಮರ್ಪಣಾ ಭಾವವನ್ನು ಹೊಂದಿದಾಗ ಅದು ಎಲ್ಲೋ ಒಂದು ರೀತಿಯಲ್ಲಿ ಬಂಧನದ ಪಾಠವನ್ನು ಕಲಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಇಷ್ಟು ದಿನಗಳಿಂದ ಯಾವ ವಿಚಾರಕ್ಕಾಗಿ ಹಂಬಲಿಸ್ತಿದ್ರೋ ಆ ನಾಯಕತ್ವ ನಿಮಗೆ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಅದು ನಿಮಗೆ ಉನ್ನತವಾದ ಒಂದು ಶ್ರೇಷ್ಠವಾದ ಸ್ಥಾನಮಾನವನ್ನು ನೀಡುತ್ತೆ. ಆದರೆ ಇದರಿಂದ ನಿಮಗೆ ಅಹಂಕಾರ ಅನ್ನೋದು ಬರಬಾರ್ದು, ಅಹಂ ಅನ್ನೋದು, ನಾನೇ ಅನ್ನೋದು ಬರಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಹಂಕಾರ, ಅಹಂ, ನಾನು ಅನ್ನುವ ಭಾವ ಇಷ್ಟು ದಿನ ನೀವೇನು ಕಷ್ಟಪಟ್ಟು ಶ್ರಮಪಟ್ಟು ಏನು ಗಳಿಸಿದಿರಲ್ಲ ಅದನ್ನು ಕ್ಷಣದಲ್ಲೇ ಹಾಳು ಮಾಡಿಬಿಡುತ್ತೆ. ಹಾಗಾಗಿ ನೀವು ಧ್ಯಾನಕ್ಕೆ ಒಳಗಾಗಿ ಗುರುವಿನಲ್ಲಿ ಶರಣಾಗಿ ಒಳ್ಳೆಯದ್ರ ಬಗ್ಗೆ ಯೋಚಿಸಿ, ಚಿಂತಿಸಿ, ಯೋಜನೆ ಮಾಡಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಇಷ್ಟು ವರ್ಷ ಕಷ್ಟಪಟ್ಟು ಏನೊಂದು ಶ್ರಮಪಟ್ಟು ಕೆಲವು ಕೆಲಸಗಳಲ್ಲಿ, ಕೆಲವು ಸೇವೆಗಳಲ್ಲಿ ಯಶಸ್ಸನ್ನು ಕಂಡಿದ್ದೀರಾ, ಆದರೆ ಶ್ರಮವಿಲ್ಲದೆ ಅದು ನಿಮಗೆ ಸಿಕ್ಕಿರೋದಿಲ್ಲ. ಹಾಗಾಗಿ ಅದನ್ನು ಅಹಂಕಾರದಿಂದ, ಅಹಮಿನಿಂದ, ನಾನೇ ಅನ್ನೋ ಭಾವದಿಂದ ಕಳ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ಪ್ರೀತಿ ಸಂಬಂಧಗಳಲ್ಲಿ ಆಕರ್ಷಣೆ ಆಗ್ತೀರಾ, ಆದರೆ ಭ್ರಮೆಯಿಂದ ಕೆಲವೊಂದು ಪಾಠವನ್ನು ಕೂಡ ಕಲ್ಕೊಳ್ತೀರಾ.
ಕೆಲವು ಮಾಯೆಯಿಂದ ಹೊರಗೆ ಬರ್ತೀರಾ, ಆಳವಾದ ಆತ್ಮಜ್ಞಾನವನ್ನು ಪಡ್ಕೊಳ್ತೀರಾ. ಅಂದರೆ ನೀವು ಒಂದು ಜ್ಞಾನವಂತರಾಗ್ತೀರಾ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಅನಿರೀಕ್ಷಿತ ಬದಲಾವಣೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತಂದುಕೊಡುತ್ತೆ, ನಿಮ್ಮನ್ನು ಒಂದು ಸತ್ಪ್ರಜೆಯನ್ನಾಗಿ ಮಾಡುತ್ತೆ. ಅಂದರೆ ಸತ್ಕಾಲದಲ್ಲಿ ಹೇಗೆ ಒಂದು ಸಹಾಯ ಒದಗಿ ಬರುತ್ತೋ ಅನ್ನೋ ರೀತಿಲಿ ಇಲ್ಲಿ ಒಂದು ದೈವಶಕ್ತಿಗಳಿಂದ ನಿಮಗೆ ಒಂದು ಜ್ಞಾನೋದಯ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಶಿಸ್ತಿನ ಜೀವನಕ್ಕೆ ಕಠಿಣತೆಯಿಂದ ಕೂಡಿರುವ ಪರಿಶ್ರಮಕ್ಕೆ ಸ್ವಲ್ಪ ಫಲ ಸಿಗೋದು ತಡ ಆಗ್ಬೋದು, ಆದರೆ ಉತ್ತಮವಾದ ಫಲ ವಿಶೇಷವಾದ ಸಮಯದಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿರೀಕ್ಷೆ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮುಂದುವರಿಲಿ, ಆದರೆ ನಿರಾಸೆ ಆಗೋದು ಬೇಡ, ಸಂದೇಹ ಪಡೋದು ಬೇಡ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಾಜದಲ್ಲಿ ಒಂದು ಉನ್ನತವಾದ ಒಂದು ಸ್ಥಾನ ಮಾನ ನಿಮ್ಮದೇ ಆದ ರೀತಿಲಿ ನೀವು ಪಡ್ಕೊಳ್ತೀರಾ. ನಿಮ್ಮಲ್ಲಿ ಒಂದು ವಿಶೇಷವಾದ ಆಧ್ಯಾತ್ಮಿಕ ಪ್ರಗತಿ ಆಗುತ್ತೆ. ಅದು ನಿಮ್ಮ ಜೀವನಕ್ಕೆ ಒಂದು ಸಕ್ಷಮತೆಯನ್ನು ತಂದುಕೊಡುತ್ತೆ. ಎಲ್ಲ ರೀತಿಯಲ್ಲೂ ಒಂದು ಕಠಿಣತೆಗಳನ್ನು ಎದುರಿಸಲಿಕ್ಕೆ, ಹಾಗೆ ಕೆಲವು ಜನರನ್ನು ಗುರುತಿಸ್ಲಿಕ್ಕೆ, ಅಂದರೆ ಸರಿ ಯಾವುದು ತಪ್ಪು ಯಾವುದು ಅಂಥೇಳಿ ನಿರ್ಧಾರವನ್ನು ತಗೊಳ್ಳೋಕ್ಕೆ ಆ ಒಂದು ಆಧ್ಯಾತ್ಮಿಕ ಪ್ರಗತಿ ನಿಮಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಮೊದಲಿಗೆ ನೀವು ಸ್ವಲ್ಪ ಆ ಕಡೆ ಈ ಕಡೆ ಅಂತೇಳಿ ಅನಿಸಿದ್ರೂ ನೀವು ಈ ತಿಂಗಳಲ್ಲಿ ಅನೇಕ ರೀತಿಯ ಒಂದು ಬದಲಾವಣೆಯನ್ನು ಕಾಣ್ತೀರಾ. ಹೊರಗಡೆ ತಿರುಗಾಟ ಮಾಡ್ತೀರಾ, ಕೆಲವು ಕರ್ಮಗಳನ್ನು ಕಳ್ಕೊಳ್ತೀರಾ, ಕುಲದೇವರ ದರ್ಶನವನ್ನು ಮಾಡ್ತೀರಾ, ಹಾಗೆ ಶಿರಡಿ ಯಾತ್ರೆಯನ್ನು ಕೂಡ ಮಾಡ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಕರ್ಮಗಳನ್ನು ಕಳ್ಕೊಳ್ಳೋದ್ರ ಜೊತೆಗೆ ಒಂದು ಪುಣ್ಯವನ್ನು ಗಳಿಸಿಕೊಳ್ಳುವಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಈ ಸಮಯ ಅತ್ಯುತ್ತಮವಾಗಿದೆ, ಅದು ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಲಿ. ಅಂದರೆ ಕರ್ಮನೇ ಕಾಲಕ್ಕೆ ತಕ್ಕ ಹಾಗೆ ಸಹಾಯ ಮಾಡುತ್ತೆ ಅಂತಾರಲ್ಲ, ಅದೇ ರೀತಿ ನಿಮ್ಮಿಂದ ಈ ರೀತಿಯ ಸೇವೆಗಳನ್ನು ಈ ತಿಂಗಳಲ್ಲಿ ಮಾಡಿಸಿ ನಿಮಗೆ ಒಂದು ಪುಣ್ಯದ ಜಮವನ್ನು ಮಾಡಿಕೊಡ್ತಾ ಇದ್ದೇವೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮದು ದುಡುಕಿನ ಸ್ವಭಾವ, ಪದೇ ಪದೇ ನಿಮ್ಮ ಮನಸ್ಥಿತಿಯನ್ನು ಆಲೋಚನೆಗಳನ್ನು ಬದಲಾಯಿಸ್ಕೊಳ್ತಾ ಇರ್ತೀರಾ. ಒಂದು ಸರಿ ಒಂದು ರೀತಿ ಆಲೋಚನೆ ಮಾಡ್ತೀರಾ, ಇನ್ನೊಂದು ಸರಿ ಇನ್ನೊಂದು ರೀತಿ ಆಲೋಚನೆ ಮಾಡ್ತೀರಾ. ಆದರೆ ಇಲ್ಲಿ ಬಾಬಾ ನಿಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಬೇಕು, ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ನೀವೇನು ಅಂದ್ಕೊಂಡಿದ್ದೀರೋ ಅದರಲ್ಲಿ ಪ್ರಗತಿ ಸಿಗ್ತದೆ, ಅದನ್ನು ಪದೇ ಪದೇ ಬದಲಾಯಿಸಬೇಡಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಕಂಕಣ ಭಾಗ್ಯ ಕೂಡಿ ಬರುವ ವಿಚಾರದಲ್ಲಿ ಈ ಸಮಯದಲ್ಲಿ ಒಂದು ಪ್ರಗತಿಯಾಗಿದೆ. ಖಂಡಿತವಾಗಿ ಅದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ತಿರುವಿನೊಂದಿಗೆ ನಿಮಗೆ ಅದು ಸಂತೋಷದ ರೂಪದಲ್ಲಿ ಸಿಗತ್ತೆ. ನಂಬಿಕೆ ಇಡಿ, ಹಾಗೆ ಧ್ಯಾನ ಮಾಡಿ, ಹಾಗೆ ಒಂದು ಒಳ್ಳೆಯ ವಿಚಾರವನ್ನು ಮನಸ್ಸಲ್ಲಿ ಸದಾ ಇಟ್ಕೊಂಡು ಮುಂದೆ ಸಾಗಿ. ಕೆಲವೊಂದು ಸಾರಿ ನೀವು ನೋಡುವ ಎಲ್ಲದೂ ನಿಜವಲ್ಲ, ಆದರೆ ಪ್ರತಿಯೊಂದು ಅನುಭವ ನಿಮಗೆ ಒಂದು ದಾರಿ ಮಾಡಿಕೊಡುತ್ತೆ. ಹಾಗೆ ಕೆಲವೊಂದು ಹೊಸ ದಾರಿಗಳನ್ನು ತೋರಿಸಿದರೆ ಕೆಲವೊಂದು ದಾರಿಗಳನ್ನು ಮುಚ್ಚುತ್ತೆ. ಅಂದರೆ ಸತ್ಯದ ದಾರಿಯನ್ನು ತೋರಿಸುತ್ತೆ, ಹಾಗೆ ತಪ್ಪಿನ ದಾರಿಯನ್ನು ಮುಚ್ಚಿಸುತ್ತೆ. ಹಳೆಯ ಕೆಲವು ಸಮಸ್ಯೆಗಳಿಂದ, ದುಃಖದಿಂದ ಈ ತಿಂಗಳಲ್ಲಿ ನಿಮಗೆ ಮುಕ್ತಿ ಸಿಗುತ್ತೆ. ಹಾಗೆ ಧೈರ್ಯ ಮತ್ತು ಶಕ್ತಿ ಹೆಚ್ಚಾಗತ್ತೆ. ಆತ್ಮಬಲದೊಂದಿಗೆ ಕೆಲವು ನಿರ್ಧಾರಗಳನ್ನು ತಗೊಳ್ತೀರಾ. ಹಾಗೆ ನಿಜವಾದ ಬೆಂಬಲ ಮತ್ತು ಪ್ರೀತಿ ಕೂಡ ನಿಮಗೆ ಸಿಗತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಆರ್ಥಿಕ ಸಮತೋಲನ ಉಂಟಾಗತ್ತೆ. ಹಾಗೆ ನೀವು ಯಾವ ವಿಚಾರದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ದೃಢ ಸಂಕಲ್ಪದಿಂದ ಹೋರಾಟ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರೋ ಅದರಲ್ಲಿ ಜಯ ಸಿಗತ್ತೆ, ಹಾಗೆ ಸಹಾಯ ಕೂಡ ಸಿಗತ್ತೆ. ಗುರು ನಿಮ್ಮ ಜೊತೆಗಿರೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳನ್ನಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಂದುಕೊಡ್ತಾರೆ. ಅಂದರೆ ಆ ಜಾಗದಲ್ಲಿ ಹೋಗ್ತಿರಲ್ಲ, ಆ ಜಾಗದಲ್ಲಿ ಇರುವ ಎಲ್ಲ ರೀತಿಯ ಒಂದು ಅಡೆತಡೆಗಳನ್ನು ನಿವಾರಿಸಿ ನಿಮ್ಮ ಪರವಾಗಿ ಒಂದು ಕೆಲಸ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಆಧ್ಯಾತ್ಮಿಕ ಬೆಳಕು ನಿಮ್ಮ ಜೀವನದಲ್ಲಿ ಒಂದು ದಿವ್ಯ ರಕ್ಷಣೆಯಾಗಿ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನೀವು ಹೋದ ಕಡೆಯಲ್ಲೆಲ್ಲ ನಿಮಗೆ ಒಂದು ಒಳ್ಳೆಯದು ಎದುರಾಗತ್ತೆ. ನಿಮ್ಮೊಳಗಿನ ಈ ಸಮಯದ ಧೈರ್ಯವೇ ನಿಮ್ಮ ಶಕ್ತಿಯಾಗಿದೆ. ಕೋಪದಿಂದಲ್ಲ, ಶಾಂತಿಯಿಂದ ಸಮರ್ಥತೆಯನ್ನು ಎದುರಿಸಬೇಕು. ನಿಮ್ಮ ಸಂಬಂಧಗಳಲ್ಲಿ ಅಂದರೆ ವೈಯಕ್ತಿಕ ಸಂಬಂಧಗಳಲ್ಲಿ ಯಾರೆಲ್ಲ ನಿಮ್ಮನ್ನು ಒಂದು ಶತ್ರು ರೀತಿ ನೋಡ್ತಾ ಇದ್ದಾರಲ್ಲ, ಅವರಲ್ಲಿ ಅತಿ ದೊಡ್ಡ ಬದಲಾವಣೆ ಆಗುತ್ತೆ. ಅವರು ಮೃದುವಾಗ್ತಾರೆ ನಿಮ್ಮ ಪರವಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಮಾತುಗಳಲ್ಲಿ ಮತ್ತು ನಿಮ್ಮ ನಡೆ ನುಡಿಯಲ್ಲಿ ನ್ಯಾಯ ಇದ್ದರೆ ಯಾರೂ ಕೂಡ ನಿಮ್ಮನ್ನು ಕುಗ್ಗಿಸಲು ಸಾಧ್ಯವಿಲ್ಲ. ಆಧ್ಯಾತ್ಮಿಕ ಜೀವನದಲ್ಲಿರುವ ಕೆಲವು ಸಂಬಂಧಗಳು ನಿಮಗೆ ಹತ್ತಿರವಾಗ್ತವೆ. ಅಂದರೆ ಸೋಲ್ ಎನರ್ಜಿಗಳು ನಿಮ್ಮ ಕಾಂಟ್ಯಾಕ್ಟಿಗೆ ಬರ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗುತ್ತೆ, ಬೆಂಬಲ ಕೂಡ ಸಿಗುತ್ತೆ, ನಿಮ್ಮೊಳಗಿನ ಒಂದು ಬೆಳಕನ್ನು ಕಂಡುಕೊಳ್ಳಲು ನಿಮಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತೀರಾ, ಹಾಗೆ ಕೆಲವು ಜನರಿಂದ ದೂರ ಇರ್ತೀರಾ, ಕೆಲವು ಪರಿಸ್ಥಿತಿಗಳನ್ನು ಎದುರಿಸ್ತೀರಾ, ಹಾಗೆ ಕೆಲವು ಹೊಸ ವಿಚಾರಗಳಿಂದ ನಿಮ್ಮ ಜೀವನದಲ್ಲಿ ಒಂದು ತಿರುವನ್ನು ಕಂಡುಕೊಳ್ತೀರಾ. ಹಾಗಾಗಿ ನಿಮ್ಮ ಜೀವನಕ್ಕೆ ಒಂದು ಸಂಪರ್ಕ ಉಂಟಾಗುತ್ತೆ. ಆ ಸಂಪರ್ಕ ನಿಮ್ಮ ಜೀವನದಲ್ಲಿ ಒಂದು ಪ್ರೀತಿ ಇಲ್ಲವೇ ಆಳವಾದ ಒಂದು ಬಾಂಧವ್ಯವನ್ನು ಹೆಚ್ಚಿಸುತ್ತೆ. ಹಿಂದಿನ ದಿನಗಳಲ್ಲಾಗಿರ್ಬೋದು, ಹಿಂದಿನ ವರ್ಷಗಳಲ್ಲಾಗಿರ್ಬೋದು, ನೀವು ಯಾವ ರೀತಿ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಕುಗ್ಗಿದ್ರಲ್ಲ, ಅಂದರೆ ಒಂದು ನಷ್ಟ ಉಂಟಾಗಿತ್ತಲ್ಲ, ಅದರಲ್ಲಿ ಈ ಸಮಯದಲ್ಲಿ ಪ್ರಗತಿ ಕಾಣುತ್ತೆ. ಅಂದರೆ ನಷ್ಟದ ಹಾನಿಯನ್ನು ತಪ್ಪಿಸಿ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಒಂದು ಆರ್ಥಿಕ ತಿರುವನ್ನು ತಂದುಕೊಡ್ತಾ ಇದ್ದಾರೆ. ಇದರಿಂದ ನೀವು ಆರ್ಥಿಕ ಪರಿಸ್ಥಿತಿಗಳಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ನೀವು ಅಂದ್ಕೊಂಡ ರೀತಿಯಲ್ಲಿ ಒಂದು ಹಣದ ಹರಿವು ನಿಮ್ಮೆಡೆಗೆ ಆಕರ್ಷಣೆ ಆಗ್ತದೆ. ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇರೋದ್ರಿಂದ ನಿಮ್ಮಿಂದ ಒಂದು ಒಳ್ಳೆಯ ರೀತಿಯ ಸೇವೆಗಳನ್ನು ಮಾಡಬೇಕು ಅನ್ನುವ ಮನಸ್ಸಿನ ಇಚ್ಛೆ ಕೂಡ ಈ ಸಮಯದಲ್ಲಿ ಹೆಚ್ಚಾಗ್ತದೆ. ಒಟ್ಟಾರೆಯಾಗಿ ನೀವು ಅಂದ್ಕೊಂಡ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪ್ರಗತಿಯನ್ನು ಈ ಸಮಯದಲ್ಲಿ ನೀವು ಕಾಣ್ತೀರಾ. ಇದಕ್ಕೆ ಪರಿವರ್ತನೆಯೇ ಕಾರಣವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಸಂಪಾದನೆ ಮಾಡ್ತೀರಲ್ಲ, ಅದರ ಒಂದು ಸಣ್ಣ ಭಾಗವನ್ನು ನೀವು ಒಂದು ಸೇವೆಯಾಗಿ ಪರಿವರ್ತನೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಸೇವೆಗೆ ಅಂತ ಹೇಳಿ ನೀವೇನು ಕೊಡ್ತೀರಲ್ಲ ಅದು ನೂರು ಪಟ್ಟು ಹೆಚ್ಚಾಗಿ ಮತ್ತೆ ನಿಮ್ಮ ಒಂದು ವ್ಯಾಪಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಸಂಬಂಧಗಳ ಪರಿವರ್ತನೆಯಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯದನ್ನು ಬಯಸ್ತೀರಲ್ಲ ಆ ರೀತಿಯಾಗಿ ಅದು ಮತ್ತೆ ಮರಳಿ ಬಂದು ನಿಮ್ಮನ್ನೇ ಸೇರತ್ತೆ, ಸೇರ್ತಾ ಇದೆ ಕೂಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನೀವು ಯಾವೆಲ್ಲ ಒಂದು ವ್ಯಾಪಾರದಲ್ಲಿ ತಿರುವನ್ನು ತಗೊಳ್ಬೇಕು ಅಂತ ಇದ್ರೋ, ಒಂದು ಉತ್ತಮವಾದ ಕೆಲಸ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೋ, ಅದರಲ್ಲಿ ನಿಮಗೆ ಮುಂದಿನ ತಿಂಗಳಲ್ಲಿ ಪರಿವರ್ತನೆ ಸಿಗುತ್ತೆ. ಅಂದರೆ ಸೆಪ್ಟೆಂಬರ್ ತಿಂಗಳ ಎಂಡಲ್ಲಿ ನಿಮಗೆ ಅದರಲ್ಲಿ ಒಂದು ಪ್ರಗತಿ ಕಾಣ್ತೀರಾ. ಅಂದರೆ ಒಂದು ಹೊಸ ಪ್ರಾರಂಭ ನೀವು ಮಾಡ್ತೀರಾ ಒಂದು ಹೊಸ ಕೆಲಸದಲ್ಲಿ. ಹಾಗೆ ಈ ಸಮಯದಲ್ಲಿ ಕೆಲವರ ಎನರ್ಜಿಯಿಂದ ನೀವು ಒಂದು ವಿಮುಖರಾಗಿದ್ದೀರಿ, ಕೆಲವು ವ್ಯಾಪಾರದಿಂದ ಆಗಿರ್ಬೋದು, ಅಭಿವೃದ್ಧಿಯಿಂದ ಆಗಿರ್ಬೋದು. ಅಂದರೆ ಕೆಲವರು ನಿಮ್ಮನ್ನು ಹಿಂದೆ ಎಳೆದಿದ್ರು. ಆದರೆ ಈಗ ಬಲವಾದ ಒಂದು ತೀರ್ಮಾನವನ್ನು ತಗೊಂಡು ನೀವು ಇದೇ ತಿಂಗಳ ಕೊನೆಯಲ್ಲಿ ಅದನ್ನು ಪ್ರಾರಂಭ ಮಾಡ್ತೀರಾ. ಅಂದರೆ ಮಧ್ಯದ ನಂತರ ಪ್ರಾರಂಭವನ್ನು ಮಾಡ್ತೀರಾ. ಖಂಡಿತ ಆ ಪ್ರಾರಂಭ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವನ್ನು ತಂದುಕೊಡುತ್ತೆ. ಒಟ್ಟಾರೆಯಾಗಿ ನಿಮ್ಮ ದೃಢ ಸಂಕಲ್ಪ, ಒಂದು ಒಳ್ಳೆಯ ಉದ್ದೇಶದ ಕರ್ಮ ನಿಮ್ಮನ್ನು ಒಂದು ದಡ ಸೇರಿಸುತ್ತೆ. ಹಾಗೆ ಕೆಲವು ದೋಷಗಳನ್ನು ಕಳ್ಕೊಳ್ಳೋಕ್ಕೆ ನಿಮಗೆಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದೆ ಅದು ನಿಮ್ಮ ಕರ್ಮಗಳ ಸೇವೆಗಳಿಂದ. ಕುಟುಂಬದಲ್ಲಿ ಒಂದು ಹೊಂದಾಣಿಕೆ ಆಗಿರ್ಬೋದು, ಒಂದು ಪ್ರೀತಿ ಆಗಿರ್ಬೋದು, ವಿಶ್ವಾಸ, ನಂಬಿಕೆ, ಒಂದು ಯಾವ ರೀತಿ ಒಂದು ಬಾಂಧವ್ಯ ಇರಲಿಲ್ಲಲ್ಲ ಹಿಂದಿನ ದಿನಗಳಲ್ಲಿ, ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಕಂಡುಕೊಳ್ತೀರಾ. ಒಂದು ಹೊಸ ತಿರುವು ನಿಮ್ಮ ಕುಟುಂಬದಲ್ಲಿ ಶುರುವಾಗುತ್ತೆ. ಇದನ್ನು ಕಂಡು ನೀವು ಸಂತೋಷ ಪಡ್ತೀರಾ ಅನ್ನೋ ರೀತಿಲಿ. ಸಮಸ್ಯೆಗಳು ಮನುಷ್ಯ ಅಂದಮೇಲೆ ಬರ್ತಾನೆ ಇರ್ತವೆ, ಏರಿಳಿತಗಳು ಆಗ್ತಾ ಇರ್ತವೆ. ಆದರೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ, ಪ್ರಾರ್ಥನೆ, ಒಂದು ಯಾವೆಲ್ಲ ರೀತಿಯಲ್ಲಿ ಒಂದು ಸಮರ್ಪಣೆ ಆಗಿದ್ದೀರಲ್ಲ, ಆ ಕುಟುಂಬ ಬದಲಾಗಬೇಕು, ಸಂಬಂಧಗಳು ಸರಿಯಾಗಬೇಕು ಅಂತೇಳಿ ಅಲ್ಲಿ ನೀವು ಬಯಸಿದಂಥ ನಿರೀಕ್ಷೆ ನಿಮಗೆ ಸಿಗತ್ತೆ. ಇದರಿಂದ ನೀವು ಸಂತೋಷವಾಗಿ ಒಂದು ಪಯಣವನ್ನು ಮತ್ತೊಮ್ಮೆ ಭರವಸೆಯಿಂದ ಶುರು ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅವೆಲ್ಲ ಸಂಬಂಧಗಳು ನಿಮ್ಮನ್ನು ಕಡೆಗಣಿಸಿದ್ವೋ, ವೈಯಕ್ತಿಕ ಸಂಬಂಧದಲ್ಲಿ ಒಂದು ಪ್ರೀತಿ ಇರಲಿಲ್ಲ, ಇಲ್ಲ ನಿಮ್ಮನ್ನು ಅನುಮಾನಿಸ್ತಾ ಇದ್ರು, ಸಂದೇಹಿಸ್ತಾ ಇದ್ರು, ಇಲ್ಲ ನಿಮ್ಮ ಬಗ್ಗೆ ಅವರಿಗೆ ಅಷ್ಟಾಗಿ ಒಂದು ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ, ನೀವು ಏನೇ ಮಾಡಿದರೂ ಅದರಲ್ಲಿ ಏನಾದರೂ ತಪ್ಪು ಹುಡುಕ್ತಿದ್ರು, ಇವೆಲ್ಲದರಲ್ಲೂ ನಿಮಗೆ ಪರಿವರ್ತನೆ ಸಿಗತ್ತೆ. ಇದಕ್ಕೆ ಬಲವಾದ ಒಂದು ನಿಮ್ಮ ನಂಬಿಕೆಯ ಕಾರಣವಾಗಿದೆ, ಗುರುವಿನ ಆಶೀರ್ವಾದವೂ ಕಾರಣವಾಗಿದೆ, ಕಾಲವೂ ಕೂಡ ಕರ್ಮದ ರೂಪದಲ್ಲಿ ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಸ್ವಲ್ಪ ತಾಳ್ಮೆಯಿಂದ ಇರಿ, ಪ್ರಾಮಾಣಿಕ ಪ್ರಯತ್ನ ಪಡಿ, ಮನಸ್ಸಲ್ಲಿ ಸದಾ ಒಳ್ಳೆಯದನ್ನೇ ಯೋಚಿಸಿ ಯೋಜಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನೀವು ಏನನ್ನು ಯೋಚಿಸ್ತೀರೋ ಯೋಜಿಸ್ತೀರೋ ಅದು ಸಕಾಲಕ್ಕೆ ಒಂದು ಪರಿವರ್ತನೆಯ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ತುಂಬ್ತಾ ಇದೆ. ಅದನ್ನು ಸಂದೇಹಕ್ಕೆ ಒಳಪಡಿಸಿ ಅದನ್ನು ಹಾಳು ಮಾಡ್ಕೋಬೇಡಿ, ಅಡೆತಡೆ ಉಂಟು ಮಾಡ್ಕೊಳ್ಬೇಡಿ ಅದರಲ್ಲಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಇಷ್ಟು ವರ್ಷನೇ ತಾಳ್ಮೆಯಿಂದ ಕಾದಿದ್ರೆ ಇನ್ನಷ್ಟು ದಿನ ನೀವು ಸ್ವಲ್ಪ ತಾಳ್ಮೆಯಿಂದ, ಸಹನೆಯಿಂದ, ಮೌನವಾಗಿ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಒಂದು ಪ್ರಾಮಾಣಿಕ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಸಂಬಂಧಗಳಲ್ಲಿ ಸುಧಾರಣೆ ಕಾಣುತ್ತೆ. ನೀವು ಅಂದ್ಕೊಂಡ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ನಿಮ್ಮ ಕುಟುಂಬದಲ್ಲಿ ಒಂದು ಪರಿವರ್ತನೆ ಸಿಗತ್ತೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಮಾತಿನ ಮೇಲೆ ನೀವು ಹಿಡಿತವನ್ನು ಸಾಧಿಸಲೇಬೇಕು. ಅದೇ ನಿಮಗೆ ಅತ್ಯುತ್ತಮವಾದ ಫಲವನ್ನು ತಂದುಕೊಡುತ್ತೆ. ಇಲ್ಲ ಅಂದರೆ ನೀವು ಅಂದ್ಕೊಂಡಿದ್ದೆಲ್ಲ ರೀತಿಲೂ ಒಂದು ಏನೋ ಒಂದು ಪರಿವರ್ತನೆ ಸಿಗುತ್ತೆ ಅಂದ್ಕೊಂಡಿದ್ರಲ್ಲ, ಅದನ್ನು ನೀವೇ ನಿಮ್ಮ ಕೈಯಾರೆ ಹಾಳು ಮಾಡ್ಕೊಂಡಂತಾಗತ್ತೆ. ಹಾಗಾಗಿ ಮಾತಿನ ಮೇಲೆ ಹಿಡಿತ ಇರಲಿ. ಗುರುವಿನ ಸಂಪೂರ್ಣ ದೃಷ್ಟಿ ನಿಮ್ಮ ಮೇಲೆ ಇರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ಶತ್ರುಗಳ ಶಮನ ಆಗತ್ತೆ. ಅಂದರೆ ಅವರು ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಮೇಲೆ ಒಂದು ಪ್ರಭಾವ ಬೀರ್ತಾರೋ ಅದು ತಿರುಗು ಬಾಣವಂತೆ ಅವರನ್ನೇ ಹೋಗಿ ನಾಟತ್ತೆ. ಯಾಕಂದರೆ ಅದಕ್ಕೆ ಬೇರೆ ದಾರಿಯೇ ಇಲ್ಲ. ನಿಮ್ಮನ್ನು ತಲುಪಬೇಕು, ಇಲ್ಲ ಮತ್ತೆ ಹೋಗಿ ಅದಕ್ಕೆ ಯಾರು ಸೃಷ್ಟಿಕರ್ತಾರೋ ಅವರಿಗೆ ಹೋಗಿ ತಲುಪಬೇಕು. ಆದರೆ ನಿಮ್ಮನ್ನು ತಲುಪಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಬಲ ನಿಮ್ಮ ಮೇಲೆ ಹೆಚ್ಚಿದೆ. ಹಾಗೆ ಕರ್ಮಗಳ ಉದ್ದೇಶ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇರೋದ್ರಿಂದ, ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗಿರೋದ್ರಿಂದ ನಿಮ್ಮ ಶತ್ರುಗಳ ಶಮನ ಶುರುವಾಗಿದೆ. ಹಾಗಾಗಿ ಅವ್ರ ಬಗ್ಗೆ ನೀವು ಯಾವುದೇ ರೀತಿ ಚಿಂತೆ ಮಾಡೋದು ಬೇಡ. ಭಗವಂತನ ಚಿಂತನೆ ಮಾಡಿ. ನೀವು ಯಾವ ರೀತಿ ಒಂದು ಕೆಲಸವನ್ನು ಮಾಡಬೇಕು ಅಂತ ಇದ್ರೋ, ಮುಂದೆ ಯಾವೆಲ್ಲ ಒಂದು ತೀರ್ಮಾನವನ್ನು ತಗೊಂಡು ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ರು ಅದರಲ್ಲಿ ಮುಂದುವರಿರಿ. ಕೋರ್ಟು ಕಚೇರಿಯ ವಿಚಾರದಲ್ಲೂ ಕೂಡ ಜಯ ನಿಮ್ಮ ಕಡೆಯೇ ಆಗತ್ತೆ, ನಿಮ್ಮ ಪರವಾಗಿ ಆಗತ್ತೆ.
ಹಣಕಾಸಿನಲ್ಲಿ ಒಂದು ಪರಿವರ್ತನೆ ಸಿಗತ್ತೆ. ಒಟ್ಟಾರೆಯಾಗಿ ನೀವು ಯಾವೆಲ್ಲ ಕೆಲಸದಲ್ಲಿ ಒಂದು ಅಡೆತಡೆಯನ್ನು ಇಷ್ಟು ದಿನ ಕಂಡಿದ್ರಲ್ಲ, ಅದರಲ್ಲಿ ಒಂದು ಹೊಸ ತಿರುವು ಉಂಟಾಗತ್ತೆ ಅನ್ನೋ ರೀತಿಲಿ. ಅಂದರೆ ಈ ತಿಂಗಳ ಎಂಡಲ್ಲಿ ನಿಮಗೆ ಎಲ್ಲದರಲ್ಲೂ ಒಂದು ಫಲಿತಾಂಶ ಸಿಗುತ್ತೆ. ಮಧ್ಯದಲ್ಲಿ ಕೆಲವು ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಮೊದಲಿಗೆ ಅದರ ಸಿದ್ಧತೆ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೊತೆಗೆ ಇದ್ದು ನಿಮಗೆ ಯಾವೆಲ್ಲ ರೀತಿಯ ಒಂದು ಕೆಡುಕನ್ನು ಬಯಸ್ತಾರಲ್ಲ ಗುಪ್ತ ಶತ್ರುಗಳು, ಅವರ ನಿರ್ನಾಮ ಕೂಡ ಆಗತ್ತೆ ಅನ್ನೋ ರೀತಿಲಿ. ಅಂದರೆ ತನ್ನಿಂದ ತಾನೇ ಅವರ ಮುಖವಾಡ ಕಳಚಿ ಬೀಳುತ್ತೆ. ಇದರಿಂದ ನೀವು ಕೆಲವು ನಿರ್ಧಾರಗಳನ್ನು ತಗೊಳ್ತೀರ. ಹೊಸ ಬದಲಾವಣೆಯೊಂದಿಗೆ ಒಂದು ಹೊಸ ಜೀವನ ಪ್ರಾರಂಭವಾಗುತ್ತೆ. ಅದು ನಿಮ್ಮ ಜೀವನದ ಶೈಲಿಯನ್ನೇ ಬದಲಾಯಿಸುತ್ತೆ. ನಿಮ್ಮ ನಡೆ ನುಡಿ ಎಲ್ಲವೂ ಒಂದು ಒಳ್ಳೆಯ ರೀತಿಲಿ ಅದು ತನ್ನಿಂದ ತಾನೇ ಹೊರ ಹಾಕುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮನ್ನು ಮರುಹುಟ್ಟಿನೊಂದಿಗೆ ಒಂದು ಹೊಸ ಜಗತ್ತಿಗೆ ಕಾಲಿಡಿಸ್ತಾ ಇದೆ. ಒಟ್ಟಾರೆಯಾಗಿ ಪರಿವರ್ತನೆ ನಿಮ್ಮ ಜೀವನದಲ್ಲಿ ತುಂಬ್ತಾ ಇದೆ. ನಿಮಗೆ ಈ ಸಮಯದಲ್ಲಿ ಗುರು ಬಲ ಇರೋದ್ರಿಂದ ಅವರೇ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ದಾರಿಯನ್ನು ತೋರಿಸ್ತಾರೆ. ನಿಮ್ಮ ಒಂದು ಸಮರ್ಪಣಾ ಭಾವ, ಗುರುವಿಗೋಸ್ಕರ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸಮರ್ಪಣಾ ಭಾವದಿಂದ ಶರಣಾಗಿದ್ದೀರಲ್ಲ, ಅವರನ್ನು ಪೂಜಿಸೋದಾಗಿರ್ಬೋದು, ಅವರನ್ನು ಸ್ಮರಣೆ ಮಾಡೋದಾಗಿರ್ಬೋದು, ಹಾಗೆ ನೀವೇ ನನಗೆಲ್ಲ ಅನ್ನೋ ರೀತಿಲಿ ಅವರಲ್ಲಿ ನೀವೊಂದು ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಿದ್ದೀರಲ್ಲ, ಹಾಗಾಗಿ ಆ ಆರಂಭ ಒಂದು ಹೊಸ ತಿರುವಿನೊಂದಿಗೆ ನಿಮಗೆ ಒಂದು ಸಮೃದ್ಧಿಯನ್ನು ತಂದುಕೊಡ್ತದೆ. ಕೆಲವು ಸಾಲದ ವಿಚಾರಗಳಲ್ಲಾಗಿರ್ಬೋದು, ಕೆಲವು ಋಣದ ವಿಚಾರಗಳಲ್ಲಾಗಿರ್ಬೋದು, ಹೇಗೆ ಇದರಿಂದ ಹೊರಗೆ ಬರೋದು ಅನ್ನೋ ರೀತಿಲಿ ನಿಮ್ಮ ಪ್ರಾರ್ಥನೆಯಾಗಿದೆ. ಖಂಡಿತ ಪ್ರಾಮಾಣಿಕ ಪ್ರಯತ್ನ ಪಡಿ, ಹಾಗೆ ಗುರುವಿನಲ್ಲಿ ಶ್ರದ್ಧೆ ಇಡಿ, ನಿಮಗೆ ಒಂದು ಒಳ್ಳೆಯ ದಾರಿ ಸಿಗತ್ತೆ. ಇದೇ ತಿಂಗಳಲ್ಲಿ, ಅಂದರೆ ಈ ತಿಂಗಳ ಎಂಡಲ್ಲಿ ನಿಮಗೆ ಅದಕ್ಕೊಂದು ಪರಿಹಾರ ಸಿಗತ್ತೆ. ಅಂದರೆ ನಿಮ್ಮ ಒಂದು ಹೋರಾಟದ ಸಮಯ ಅಂತ್ಯವಾಗಿದೆ. ಒಂದು ಹೊಸ ತಿರುವಿನೊಂದಿಗೆ ನಿಮಗೆ ಒಂದು ಹೊಸ ಸರಳತೆಯಲ್ಲಿ ಕಂಡುಕೊಳ್ಳುವಂತೆ ಮಾಡತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಎಲ್ಲಾದರೂ ಸಾಲ ತಗೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಅದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಕೆಲವು ನಿಮ್ಮ ನಿರ್ಧಾರಗಳು ನಿಮಗೆ ಮುಂದೆ ತೊಂದರೆಯನ್ನು ಕೊಡ್ತವೆ. ಹಾಗಾಗಿ ಈ ಸಮಯದಲ್ಲಿ ಯಾರಿಂದಲೂ ಸಾಲವನ್ನು ತಗೊಳ್ಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ಅಂದರೆ ಅದನ್ನು ಮುಂದೂಡಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಬೇರೊಂದು ದಾರಿ ನಿಮಗೆ ಸಿಗುತ್ತೆ, ಇಲ್ಲ ಅಲ್ಲೇ ಬೇರೊಂದು ಪರಿವರ್ತನೆ ಸಿಗುತ್ತೆ. ಈ ಸಮಯದಲ್ಲಿ ಆ ನಿರ್ಧಾರ ಬೇಡ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ವಿಚಾರ ಎದುರಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಎಲ್ಲ ವಿಚಾರಗಳು ನಿಮ್ಮ ಮನಸ್ಸಿನ ಈಗಿನ ಪರಿಸ್ಥಿತಿಗೆ ರೆಸೊನೇಟ್ ಆಗ್ತವೆ. ಅಂದರೆ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ವಿಚಾರಗಳು ಎಲ್ಲ ಒಬ್ಬ ವ್ಯಕ್ತಿಗೆ ಅನ್ವಯಿಸೋದಿಲ್ಲ. ಯಾರ್ಯಾರಿಗೆ ಯಾವ ಯಾವ ವಿಚಾರಗಳು ಅನ್ವಯಿಸ್ತವೋ ಅದರ ಪ್ರಕಾರ ನೀವು ಕೆಲವು ತೀರ್ಮಾನಗಳನ್ನು ಬದಲಾಯಿಸ್ಕೊಳ್ಳಿ. ಹಾಗೆ ಕೆಲವು ವಿಚಾರಗಳಲ್ಲಿ ಮುಂದುವರಿರಿ, ಕೆಲವು ಬ್ಲೆಸ್ಸಿಂಗ್ಗಳನ್ನು ಸ್ವೀಕಾರ ಮಾಡಿ. ಕೃಷಿಯಲ್ಲಿ ನಿಮಗೆ ಅಭಿವೃದ್ಧಿ ಸಿಗುತ್ತೆ. ಹಾಗೆ ನೀವು ಯಾವುದೋ ಒಂದು ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಅಡೆತಡೆ ಉಂಟಾಗಿ ಆ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದರಲ್ಲಿ ಮುಂದುವರಿತೀರಾ. ಒಂದು ಪ್ರಮೋಷನ್ ಸಿಗ್ಬೋದು, ಮನೆ ಬದಲಾವಣೆ ಮಾಡ್ಬೋದು, ಇಲ್ಲ ಒಂದು ನ್ಯಾಯ ಸಿಗೋ ವಿಚಾರದಲ್ಲಿ ಪರಿವರ್ತನೆ ಆಗುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಅದ್ಭುತವಾದ ಪರಿವರ್ತನೆಗಳು ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಅಂದರೆ ಯಾವೆಲ್ಲ ಒಂದು ನಿರೀಕ್ಷೆಗಳನ್ನು ಮಾಡಿ ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಿ ಸಂಕಲ್ಪ ಮಾಡಿ ಒಂದು ಸೇವೆ ಮಾಡ್ತಾ ಇದ್ದೀರಾ, ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಂಡಿದ್ದೀರಲ್ಲ, ಅದರಲ್ಲೆಲ್ಲದರಲ್ಲೂ ನಿಮಗೆ ಒಂದು ರೀತಿಯಲ್ಲಿ ಪ್ರಗತಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮ ಶ್ರಮ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ಅದು ಒಂದು ಫಲವನ್ನು ಪಡ್ಕೊಂಡೇ ತೀರುತ್ತೆ. ಯಾಕಂದರೆ ಗುರು ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ. ಹಾಗೆ ಕೆಲವು ದೋಷಗಳಿಂದ, ಹಾಗೆ ಕೆಲವು ಕೆಟ್ಟ ಜನರಿಂದ, ಕೆಲವು ನಕಾರಾತ್ಮಕ ವಿಚಾರಗಳಿಂದ ನಿಮ್ಮನ್ನು ಸ್ವತಂತ್ರಗೊಳಿಸ್ತಾ ಇದ್ದಾರೆ. ಹಾಗಾಗಿ ನೀವೊಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ಸಾಧ್ಯವಾಗ್ತಾ ಇದೆ.
ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಮಾಡ್ತಾ ಇರೋ ಪ್ರತಿಯೊಂದು ಸೇವೆಯು ನಿಮಗೆ ಸಹಾಯ ಮಾಡ್ತಾಯಿದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಆ ಸೇವೆಯಲ್ಲಿ ಮುಂದುವರಿರಿ. ಫಲಿತಾಂಶ ನಿಮ್ಮ ಕಡೆ ಪೂರ್ಣವಾಗಿ ಬರ್ತಾ ಇದೆ, ಆಕರ್ಷಣೆ ಆಗ್ತದೆ. ನೀವು ಏನು ಬೇಡ್ತಾ ಇದ್ರೋ ಅದು ನಿಮಗೆ ಸಿಗುತ್ತೆ. ಇವತ್ತಿನ ಸಾಯಿ ಸಂದೇಶದಲ್ಲಿ ಬಾಬಾರವರು ನಿಮಗೆ ಈ ರೀಡಿಂಗ್ ಮೂಲಕ ಇಷ್ಟೊಂದು ಮೆಸೇಜ್ಗಳನ್ನು ಕೊಟ್ಟಿದ್ದಾರೆ. ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.